ನಮಸ್ಕಾರ ಸ್ನೇಹಿತರೆ, ಪಕ್ಷಿಗಳ ಸ್ವಪ್ನಶಾಸ್ತ್ರ. ಕನಸಿನಲ್ಲಿ ಯಾವ ಪಕ್ಷಿಯನ್ನು ನೋಡಿದರೆ ಶುಭ ಅಥವಾ ಮಂಗಳಕರ ಗೊತ್ತಾ? ಸ್ವಪ್ನಶಾಸ್ತ್ರದ ಪ್ರಕಾರ ನಾವು ಕನಸಿನಲ್ಲಿ ಕೆಲವೊಂದು ಪಕ್ಷಿಗಳನ್ನು ನೋಡುವುದನ್ನು ಮಂಗಳಕರ ಅಥವಾ ಶುಭವೆಂದು ಪರಿಗಣಿಸಲಾಗುತ್ತದೆ. ಕನಸಿನಲ್ಲಿ ಯಾವ ಪಕ್ಷಿಯನ್ನು ನೋಡಿದರೆ ಶುಭ ಅಥವಾ ಮಂಗಳಕರ ಗೊತ್ತೇ? ಈ ಪಕ್ಷಿಗಳು ನಿಮಗೆ ಶುಭ ಮತ್ತು ಮಂಗಳಕರ ಸೂಚನೆಯನ್ನು ನೀಡುತ್ತದೆ. ನೀಲಕಂಠ. ನೀಲಕಂಠ ಪಕ್ಷಿಯನ್ನು ಕನಸಿನಲ್ಲಿ ನೋಡುವುದು ತುಂಬಾ ಮಂಗಳಕರವೆಂದು ಪರಿಗಣಿಸಲಾಗಿದೆ. ಇದು ಅದೃಷ್ಟ ಮತ್ತು ಉತ್ತಮ ಯಶಸ್ಸಿನ ಪ್ರಾರಂಭದ ಸಂಕೇತವೆಂದು ಪರಿಗಣಿಸಲಾಗಿದೆ. ನೀವು ಉತ್ತಮ ದಿನವನ್ನು ಪ್ರಾರಂಭಿಸಲಿದ್ದೀರಿ. ಅವಿವಾಹಿತ ಮಹಿಳೆ ಅಥವಾ ಪುರುಷ ಶೀಘ್ರದಲ್ಲೇ ಜೀವನ ಸಂಗಾತಿಯನ್ನು ಪಡೆಯುವುದನ್ನು ಹೇಳುತ್ತದೆ. ಹಂಸ. ಕನಸಿನಲ್ಲಿ ಹಂಸವನ್ನು ನೋಡುವುದು ಎಂದರೆ ಹಣದ ಲಾಭವಾಗಲಿದೆ ಅಥವಾ ಹೆಚ್ಚಿನ ಸಂತೋಷದ ಸುದ್ದಿ ಬರಲಿದೆ. ಶುಭ ಕಾರ್ಯಗಳು ನಡೆಯುವ ಸಾಧ್ಯತೆ ಇದೆ. ನೀರಿನಲ್ಲಿ ತೇಲುತ್ತಿರುವ ಹಂಸವನ್ನು ನೋಡಿದರೆ ಧನಾತ್ಮಕ ಶಕ್ತಿ ಹೆಚ್ಚುತ್ತದೆ ಎಂದರ್ಥ. ಕಠಿಣ ಪರಿಶ್ರಮಕ್ಕೆ ತಕ್ಕ ಫಲ ಸಿಗಲಿದೆ. ಹಂಸಗಳ ಜೋಡಿಯನ್ನು ನೋಡುವುದು ಎಂದರೆ ಕುಟುಂಬದಲ್ಲಿ ಸಂತೋಷವು ಹೆಚ್ಚಾಗುತ್ತದೆ. ಸಂತೋಷ ಮತ್ತು ಸಮೃದ್ಧಿ ವಿಸ್ತರಿಸುತ್ತದೆ. ಹಂಸಕ್ಕೆ ಧಾನ್ಯ ಉಣಿಸಿದರೆ ದಾಂಪತ್ಯ ಜೀವನದಲ್ಲಿ ಪ್ರೀತಿ ಹೆಚ್ಚಾಗುತ್ತದೆ. ಕಪ್ಪು ಹಂಸ ಅಥವಾ ಸತ್ತ ಹಂಸವನ್ನು ನೋಡುವುದು ಅಶುಭವಾಗಿರುತ್ತದೆ. ಗುಬ್ಬಚ್ಚಿ. ಕನಸಿನಲ್ಲಿ ಗುಬ್ಬಚ್ಚಿ ಅಥವಾ ಬುಲ್ಬುಲ್ ಅನ್ನು ನೋಡಿದರೆ ಶುಭ ಸೂಚನೆಯಾಗಿದೆ. ಮನೆಯಲ್ಲಿ ಸಂತೋಷವು ಬರಲಿದೆ ಅಥವಾ ಕೆಲವು ಶುಭ ಕಾರ್ಯಗಳು ಪೂರ್ಣಗೊಳ್ಳಲಿವೆ. ಕನಸಿನಲ್ಲಿ ಗುಬ್ಬಚ್ಚಿಗಳ ಚಿಲಿಪಿಲಿ ಶಬ್ದವನ್ನು ಕೇಳುವುದು ಮಂಗಳಕರವೆಂದು ಪರಿಗಣಿಸಲಾಗುವುದಿಲ್ಲ. ಬಿಳಿ ನವಿಲು. ಕನಸಿನಲ್ಲಿ ಬಿಳಿ ನವಿಲು ಕಂಡರೆ ಜೀವನದಲ್ಲಿ ಸಂತೋಷ ಮತ್ತು ಸಮೃದ್ಧಿ ಬರುತ್ತದೆ ಎಂದರ್ಥ. ಶನಿದೇವನು ನವಿಲಿನ ಮೇಲೆ ಕುಳಿತಿರುವ ದೃಶ್ಯವು ಬಹಳಷ್ಟು ಸಂಪತ್ತು ಮತ್ತು ಸಮೃದ್ಧಿಯನ್ನು ಪಡೆಯುವ ಸಂಕೇತವೆಂದು ಪರಿಗಣಿಸಲಾಗಿದೆ. ನೀವು ಜೀವನದಲ್ಲಿ ಕೆಲವು ದೊಡ್ಡ ಸಾಧನೆಯನ್ನು ಸಾಧಿಸಲಿದ್ದೀರಿ ಎಂದರ್ಥ. ನಿಮ್ಮ ಪ್ರಯತ್ನಗಳೆಲ್ಲವೂ ನಿಮಗೆ ಯಶಸ್ಸನ್ನು ತರುತ್ತದೆ. ಬಿಳಿ ಬಾತುಕೋಳಿ. ಕನಸಿನಲ್ಲಿ ಬಾತುಕೋಳಿ ನೀರಿನಲ್ಲಿ ಈಜುವುದನ್ನು ನೋಡುವುದು ಮಂಗಳಕರ. ಇದು ಬರಲಿರುವ ಸಂತೋಷವನ್ನು ಸೂಚಿಸುತ್ತದೆ. ಬಾತುಕೋಳಿಯು ನೆಲದ ಮೇಲೆ ನಡೆಯುವುದನ್ನು ನೋಡುವುದು ಅಥವಾ ಸತ್ತದ್ದನ್ನು ನೋಡುವುದು ಅಶುಭ. ಮತ್ತೊಂದು ಬಣ್ಣದ ಬಾತುಕೋಳಿಯನ್ನು ನೋಡುವುದು ಸಹ ಮಂಗಳಕರವೆಂದು ಪರಿಗಣಿಸಲಾಗುವುದಿಲ್ಲ. ಗರುಡ. ಸ್ವಪ್ನಶಾಸ್ತ್ರದ ಪ್ರಕಾರ ಕನಸಿನಲ್ಲಿ ನಾವು ಗರುಡವನ್ನು ನೋಡುವುದು ಎಲ್ಲ ರೀತಿಯಲ್ಲೂ ಮಂಗಳಕರವೆಂದು ಪರಿಗಣಿಸಲಾಗಿದೆ. ಇದರಿಂದ ನಿಮ್ಮ ಎಲ್ಲ ಆಸೆಗಳು ಈಡೇರಲಿವೆ. ಕೊಕ್ಕರೆ. ನಿಮ್ಮ ಕನಸಿನಲ್ಲಿ ಕೊಕ್ಕರೆ ಹಕ್ಕಿಯನ್ನು ನೋಡುವುದು ಎಂದರೆ ನೀವು ಹಠಾತ್ ಹಣದ ಲಾಭವನ್ನು ಪಡೆಯಲಿದ್ದೀರಿ ಎಂದರ್ಥ. ವ್ಯಾಪಾರದಲ್ಲಿ ಲಾಭ ಅಥವಾ ಉದ್ಯಮದಲ್ಲಿ ಸಂಬಳ ಹೆಚ್ಚಾಗುವ ಸಾಧ್ಯತೆ ಇದೆ. ಕನಸಿನಲ್ಲಿ ಬಹಳಷ್ಟು ಕೊಕ್ಕರೆಗಳನ್ನು ನೋಡುವುದೆಂದರೆ ಅನೇಕ ಸಂತೋಷಗಳು ಏಕಕಾಲದಲ್ಲಿ ಬರುತ್ತಿವೆ ಎಂಬುದಾಗಿದೆ.
ಕೊಕ್ಕರೆ ಮೀನು ತಿನ್ನುವುದನ್ನು ನೋಡುವುದೆಂದರೆ ನೀವು ಉತ್ತಮ ಯಶಸ್ಸನ್ನು ಪಡೆಯಲಿದ್ದೀರಿ ಎಂದರ್ಥ. ಆಕಾಶದಲ್ಲಿ ಸಾಕಷ್ಟು ಹಂಸಗಳು ಹಾರುವುದನ್ನು ನೀವು ನೋಡಿದರೆ ನೀವು ಅಪರಿಚಿತ ಸಂಪತ್ತನ್ನು ಪಡೆಯಲಿದ್ದೀರಿ ಎಂದು ಅರ್ಥ ಮಾಡಿಕೊಳ್ಳಿ. ಕೊಕ್ಕರೆಗಳ ಜೋಡಿಗಳನ್ನು ನೋಡುವುದು ಎಂದರೆ ನಿಮಗೆ ಬೇಕಾದ್ದನ್ನು ನೀವು ಪಡೆಯಲಿದ್ದೀರಿ ಎಂದರ್ಥ. ಗಿಳಿ. ಕನಸಿನಲ್ಲಿ ಜೋಡಿ ಗಿಳಿಗಳು ಕಂಡರೆ ಅದು ಶುಭ. ಮನೆಗೆ ಹೊಸ ಅತಿಥಿ ಬರಲಿದ್ದಾರೆ ಮತ್ತು ದಾಂಪತ್ಯ ಜೀವನವು ಆಹ್ಲಾದಕರವಾಗಿರುತ್ತದೆ ಎಂದು ನಂಬಲಾಗಿದೆ. ಒಂದೇ ಗಿಳಿಯನ್ನು ನೋಡುವುದು ಒಳ್ಳೆಯ ಸುದ್ದಿಯನ್ನು ಪಡೆಯುವ ಸೂಚಕವಾಗಿದೆ. ಬಿಳಿ ಪಾರಿವಾಳ. ನಿಮ್ಮ ಕನಸಿನಲ್ಲಿ ಬಿಳಿ ಪಾರಿವಾಳವನ್ನು ನೋಡುವುದು ಎಂದರೆ ನೀವು ಯಾವುದೇ ದ್ವೇಷವನ್ನು ಹೊಂದಿದ್ದರೆ ಅದು ಶೀಘ್ರದಲ್ಲೇ ಕಳೆಯುತ್ತದೆ ಎಂಬುದಾಗಿದೆ. ನಿಮ್ಮ ಜೀವನದಲ್ಲಿ ಶಾಂತಿ ಮತ್ತು ಸಂತೋಷ ಇರುತ್ತದೆ. ಒಂದು ಜೋಡಿ ಪಾರಿವಾಳಗಳನ್ನು ನೋಡುವುದು ಎಂದರೆ ಸಂತೋಷ ಮತ್ತು ಸಮೃದ್ಧಿ ಬರುತ್ತಿದೆ ಎಂದರ್ಥ. ಬಿಳಿ ಗೂಬೆ. ಕನಸಿನಲ್ಲಿ ಬಿಳಿ ಗೂಬೆಯನ್ನು ನೋಡುವುದು ದೊಡ್ಡ ವ್ಯಕ್ತಿಯನ್ನು ಭೇಟಿಯಾಗುವುದರ ಜೊತೆಗೆ ಸಂಪತ್ತು ಮತ್ತು ಸಮೃದ್ಧಿಯ ಹಾದಿಯನ್ನು ತೆರೆಯುತ್ತದೆ ಎಂದು ಪರಿಗಣಿಸಲಾಗುತ್ತದೆ. ಗೂಬೆಗಳು ಕನಸಿನಲ್ಲಿ ಕಾಣಿಸಿಕೊಳ್ಳುವುದು ಎಂದರೆ ಸಾಕ್ಷಾತ್ ಲಕ್ಷ್ಮೀ ದೇವಿಯೇ ಕನಸಿನಲ್ಲಿ ಕಾಣಿಸಿಕೊಂಡಂತೆ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.